Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಜುಲೈ ಭವಿಷ್ಯವನ್ನು. ಬನ್ನಿ, ಪೂರ್ತಿಯಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಭಗವಂತ ಎಲ್ಲರಿಗೂ ಶುಭವನ್ನುಂಟು ಮಾಡಲಿ ಅಂತ ಹೇಳಿ ಶನೇಶ್ವರನ ಫಲ ಮತ್ತು ಶನೇಶ್ವರನ ಗೋಚಾರವಾಗಿ ಯಾವ ರೀತಿಯಾಗಿ ಫಲಗಳನ್ನು ಕೊಡುತ್ತಾನೆ ಎಂಬುದನ್ನು ಕೂಡ ನಾವು ಗಮನಿಸೋಣ. ಕುಂಭರಾಶಿ ಧನಿಷ್ಠ ನಕ್ಷತ್ರ 3 4ನೇ ಪಾದ, ಹಾಗೆ ಶತಭಿಷ ನಕ್ಷತ್ರ 1 2 3 4ನೇ ಪಾದ, ಪೂರ್ವಭಾದ್ರ ನಕ್ಷತ್ರ 1 2 3ನೇ ಪಾದ. ನೀವು ಈ ವಿಡಿಯೋ ಮುಗಿಯೋವರೆಗೂ ಕೂಡ ನೋಡ್ತಾ ಇರಿ. ಯಾಕಂದರೆ ಕುಂಭರಾಶಿಗೆ ಬಹಳ ಮುಖ್ಯವಾಗಿ ಸಾಡೇಸಾತ್ ಶನಿ ನಡೀತಾ ಇದೆ. ನಿಮಗೂ ಕೂಡ ಗೊತ್ತಿದೆ, ಇದು ನಾವು ಹೇಳುವಂಥದ್ದು ಗೋಚಾರ ಫಲ ಅಂತ ಹೇಳಿ. ನಿಮ್ಮ ಜಾತಕದ ಮೇಲೆ ದಶಾಭುಕ್ತಿಗಳಲ್ಲಿ ಸ್ವಲ್ಪ ವ್ಯತ್ಯಾಸವೂ ಕೂಡ ಬರಬಹುದು. ಆದರೆ ನಿಮಗೆ ಇದೇ ಸರ್ವಕಾಲೀನ, ಇದೇ ಸರ್ವ ಸರಿಯಾಗಿ ಎಲ್ಲ ಫಲ ಕೊಡುತ್ತದೆ ಅಂತ ಹೇಳೋಕ್ಕಾಗಲ್ಲ, ಹೇಳುವಂಥದ್ದಲ್ಲ. ಯಾಕಂದರೆ ತುಂಬ ಜನ ಕೇಳ್ತಾರೆ ನನಗೆ, ಕುಂಭರಾಶಿ ಭವಿಷ್ಯ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀರಾ ಮೇಡಮ್, ಆದರೆ ಇದು ನಮಗೇನು ವರ್ಕ್ ಆಗ್ತಾ ಇಲ್ಲ, ನಮಗೆ ಏನೂ ಒಳ್ಳೇದಾಗ್ತಾ ಇಲ್ಲ ಅಂತ ಸುಮಾರು ಜನ ನನಗೆ ಮೆಸೇಜ್ ಮಾಡಿದ್ದಾರೆ. ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಇವಾಗ ಇನ್ನೂ ನಿಮಗೆ 2.5 ವರ್ಷ ಕೊನೆಯ ಹಂತದ ಸಾಡೇಸಾತಿ ನಡೀತಾ ಇದೆ ಕುಂಭರಾಶಿಯವರಿಗೆ. ಇದು ನಿಮ್ಮ ದಶಾಭುಕ್ತಿ ಮೇಲೆ ಆಧಾರ ಆಗಿರುತ್ತೆ. ನಿಮ್ಮ ರಾಶಿ, ನಕ್ಷತ್ರ ಮತ್ತು ದಶಾಭುಕ್ತಿಗಳ ಮೇಲೆ ಈ ರಾಶಿ ಭವಿಷ್ಯ ಆಧಾರ ಆಗಿರುತ್ತೆ. ನಿಮ್ಮ ಹತ್ತಿರದ ಯಾರಾದರೂ ಜ್ಯೋತಿಷಿಗೆ ನಿಮ್ಮ ಜಾತಕವನ್ನು ತಗೊಂಡೋಗೊಮ್ಮೆ ತೋರಿಸಿ ಚೆಕ್ ಮಾಡಿಸ್ಕೊಳ್ಳಿ. ಏನೇ ಪ್ರಾಬ್ಲಮ್ ಇದ್ರೂ, ಏನೇ ಪರಿಹಾರ ಇದ್ರೂ ಕೂಡ ಅವರು ಹೇಳ್ತಾರೆ, ಹಾಗೆ ನಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಆದರೆ ನಾವು ಇಲ್ಲಿ ದಶಾಭುಕ್ತಿಗಳ ಮೇಲೆ ರಾಶಿನ ಹೇಳ್ತೀವಿ, ಇದು ಎಲ್ಲರಿಗೂ ಸಂಬಂಧಪಟ್ಟಂಗಿರುತ್ತೆ. ಕೆಲವ್ರಿಗೆ ಒಳ್ಳೇದಾಗುತ್ತೆ, ಕೆಲವ್ರಿಗೆ ಇನ್ನೂ ಅದು ಅವರ ಜಾತಕದ ಮೇಲೆ ಅದು ಡಿಪೆಂಡ್ ಆಗುತ್ತೆ ಫ್ರೆಂಡ್ಸ್. ಓಕೆ, ಯಾರು ಬೇಜಾರು ಮಾಡ್ಕೋಬೇಡಿ, ನಾವೆಲ್ಲರಿಗೂ ಟೋಟಲ್ ಆಗಿ ಇದು ರಾಶಿನ ಹೇಳೋದು. ಓಕೆ, ದಶಾಭುಕ್ತಿಗಳಲ್ಲಿ ಸ್ವಲ್ಪ ವ್ಯತ್ಯಾಸವೂ ಕೂಡ ಬರಬಹುದು. ಆದರೆ ನಿಮಗೆ ಇದೇ ಸರ್ವಕಾಲೀನ ಸರ್ವ ಸರಿಯಾಗಿ ಎಲ್ಲ ಫಲ ಕೊಡುತ್ತೆ ಹೇಳುವಂಥದ್ದು ಅಲ್ಲ. ಯಾಕಂದರೆ ನಾವು 29/3/2025ಕ್ಕೆ ನಿಮ್ಮ ರಾಶಿಯಲ್ಲಿರುವಂತಹ ಶನೇಶ್ವರನು ಮುಂದಿನ ರಾಶಿಗೆ ಹೋಗ್ತಾ ಇದ್ದಾನೆ. ಅದರಿಂದ ಏನು ಫಲ ಹೇಳುವುದನ್ನು ಹೇಳುತ್ತೇವೆ. ಯಾಕಂದರೆ ಎಷ್ಟೋ ಸಲ ನಾವು ಹೇಳುವಂತಹ ಗೋಚಾರ ಫಲಗಳು ಕೆಲವು ಸಲ ನಿಮ್ಮ ಜಾತಕದಲ್ಲಿ ಬಹಳ ಚೆನ್ನಾಗಿದ್ದಾಗ ಇದು ತಾಗದೇನೂ ಕೂಡ ಇರಬಹುದು. ಆ ಜಾತಕದಲ್ಲಿ ತುಂಬ ಎಲ್ಲ ರೀತಿಯಾದಂತಹ ಸಂಧಿಕಾಲವೋ ಒತ್ತಡವೋ ಮತ್ತು ಬಾಧಕಾಧಿಪತಿ ದಶೆ ನಡೀತಾ ಇದ್ದರೆ ಬಹಳ ಕಷ್ಟ ದುಃಖಗಳು ಕೂಡ ಉಂಟಾಗುತ್ತದೆ, ಆಗಬಹುದು. ಹಾಗಾಗಿ ಗೋಚಾರದಲ್ಲಿ ಏನು ಹೇಳುತ್ತದೆ ಹೇಳುವುದನ್ನು ನಾನು ಹೇಳುವಂತಹ ಮನುಷ್ಯ ಪ್ರಯತ್ನ ಮಾಡುತ್ತೇನೆ ಅಷ್ಟೇ. ಯಾಕಂದರೆ ನಾವು ಇಲ್ಲಿ ಗ್ರಹಗಳ ಸ್ಥಿತಿಗತಿಯನ್ನು ನೋಡಿ ಹೇಳುವಂಥದ್ದು, ಇದು ಬಹಳ ಮುಖ್ಯವಾಗಿ ಗಮನಿಸಿಕೊಳ್ಬೇಕು. ನೀವು ಹಾಗೆ ಯಾರು ಲೈಕ್ ಮಾಡಿಲ್ಲ ಅಂತವರು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹದಿಂದ ಈ ನಮ್ಮ ಚಾನಲ್ ಮುಂದೆ ಬರಲಿ ಅಂತ ಕೇಳ್ಕೊತೀನಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿದ್ರೆ ನಾವು ಹಾಕೋ ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು.
ಸ್ನೇಹಿತರೆ, ಬನ್ನಿ ಇವಾಗ ಶನೇಶ್ವರ ಯಾವ ರೀತಿ ಫಲಗಳನ್ನು ಕೊಡ್ತಾನೆ ಅಂತ ನೋಡೋಣ. ಒಟ್ಟಿನಲ್ಲಿ ಈ ಶನೇಶ್ವರನನ್ನು ಪ್ರಾರ್ಥನೆ ಮಾಡುತ್ತಾ ನೋಡೋಣ. ಎರಡನೇ ರಾಶಿಯಲ್ಲಿ ಇರುವಂತಹ ಶನೇಶ್ವರನು ಏನೇನು ನಿಮಗೆ ಫಲಗಳನ್ನು ಕೊಡುತ್ತಾನೆ ಎಂಬುದನ್ನು ಗಮನಿಸೋಣ. ಯಾಕೆಂದರೆ ಶನೇಶ್ವರನಿಗೆ ತೃತೀಯ ದೃಷ್ಟಿಯೇ ಸಪ್ತಮ ಮತ್ತು ದೃಷ್ಟಿ ದಶಮ ದೃಷ್ಟಿಗಳನ್ನೆಲ್ಲ ಶಾಸ್ತ್ರ ಹೇಳುತ್ತದೆ. ಮತ್ತು ಅವನ ಜೊತೆಗೆ ಯಾವ ಯಾವ ಗ್ರಹಗಳು ಯತಿಯಾಗಿದೆ ಹೇಳುವುದನ್ನು ಕೂಡ ಬಹಳ ಮುಖ್ಯವಾಗಿ ಗಮನಿಸಬೇಕು. ನಾವು ಇದನ್ನೆಲ್ಲ ನೋಡಿ ಯೋಚನೆ ಮಾಡ್ತಾ ಬಂದರೆ ನಿಮಗೆ ಒಂದು ತನಕ ನಾನು ಹೇಳಬಹುದು. ಏನಪ್ಪ ಅಂತಂದರೆ, ಏನು ನಿಮ್ಮ ಜೀವನದಲ್ಲಿ ಇದು ಆಗಲ್ಲ, ಇದು ಸಮಸ್ಯೆ ಅಂತ ಅಂದುಕೊಳ್ತೀರೋ, ಉದಾಹರಣೆಗೆ ನೀವು ಒಂದು ಭೂಮಿ ಖರೀದಿ ಮಾಡಿದರೆ ಈ ಭೂಮಿಯಲ್ಲಿ ಏನು ಸರ್ವೆ ಮಾಡಿಸಿಲ್ಲ, ಹಿಂದೆ ಮುಂದೆ ಏನೂ ನೋಡಿಲ್ಲ, ಯಾರೋ ಒಬ್ಬರು ಬಂದು ಮನೆ ಕಟ್ಟಿಕೊಂಡು ಕೂತ್ಕೊಂಡು ಬಿಟ್ಟಿದ್ದಾರೆ ಅಲ್ಲಿ, ಅಥವಾ ಯಾರೋ ಒಬ್ಬರು ಬೋರ್ವೆಲ್ ಹಾಕಿಸ್ಬಿಟ್ಟಿದ್ದಾರೆ, ಏನು ತಾನೇ ಮಾಡಲಿಕ್ಕೆ ಆಗುತ್ತದೆ ಅಲ್ವಾ, ಕೂತವರನ್ನು ಏಳಿಸಲಿಕ್ಕೆ ಆಗುತ್ತದೆ. ಕೋರ್ಟ್ ಕಚೇರಿ ಎಲ್ಲ ಹೋಗ್ತಾ ಇದ್ದೀರಿ, ಆದರೆ ಹೋದರೆ ಎಷ್ಟು ವರ್ಷ ಆಗುತ್ತೋ, ನಾವು ನಮ್ಮ ಸಾವು ಅಂದರೆ ನಾವು ಸಾಯೋವರೆಗೂ ಕೂಡ ಕೋರ್ಟ್ ಕಚೇರಿಗೆ ಓಡಾಡಬೇಕಾಗುತ್ತದೆ. ಆದರೆ ಈ ಶನೇಶ್ವರ ಕುಂಭರಾಶಿಯಿಂದ ಮೀನರಾಶಿಗೆ ಪರಿವರ್ತನೆ ಆದ ತಕ್ಷಣವೇ ನಿಮ್ಮ ಜಾಗವನ್ನು ಬದಲಾವಣೆ ಮಾಡುತ್ತಾನೆ. ಏನು ಒಂದು ನಿಮಗೆ ಯಾವುದೋ ಶತ್ರುಗಳಿಂದ ಆಗುವಂಥ ಸಮಸ್ಯೆ ಅಥವಾ ತಿಳಿದು ಇಲ್ಲದೇ ಇದ್ದ ಹಾಗೆ ಇಂತಹ ಒಂದು ಪರಿಸ್ಥಿತಿ ನೋಡಿ, ಯಾವುದೋ ಒಂದು ನಿಮ್ಮ ಜಾತಕ ಒಂದು ಅರ್ಧ ಎಕರೆ 1 ಎಕರೆ ಇರುತ್ತೆ, ಪಕ್ಕದವರು ಸರ್ವೆ ಮಾಡಿಸಿಲ್ಲ, ದೇವರ ಮೂಲೆಗೆ ಬೋರ್ವೆಲ್ ಹಾಕು ಅಂತ ಯಾರೋ ಹೇಳಿದರು, ದೇವರ ಮೂಲೆಗೆ ನಿಮ್ಮ ಜಾತಕದಲ್ಲಿ ತಂದು ಹಾಕಿದರು ಬೋರ್ವೆಲ್. ಕೊನೆಗೆ ನೀರು ತೆಗೆದುಕೊಳ್ಳುವಾಗ ನೀವು ಸರ್ವೆ ಮಾಡಿಸುವಾಗ ಓಹೋ ನನ್ನ ಜಾಗಕ್ಕೆ ಬಂತು ಅಂತ ಗೊತ್ತಾಯಿತು. ಇಂತಹ ಒಂದು ಪರಿಸ್ಥಿತಿ ಇದ್ದಾಗ ಶನೇಶ್ವರನ ಏನು ಮಾಡ್ತಾನೆ ಅಂತಂದರೆ, ಯಾವುದೋ ಒಂದು ಬದಲಾವಣೆ ಆಗುವ ಹಾಗೆ ನಿಮಗೂ ನಷ್ಟ ಇಲ್ಲ, ಅವನಿಗೂ ನಷ್ಟ ಇಲ್ಲ, ಅಂತಹ ಪರಿಸ್ಥಿತಿಯನ್ನು ಬಹಳ ಮುಖ್ಯವಾಗಿ ಕುಂಭರಾಶಿಯವರಿಗೆ ಮಾಡುತ್ತಾನೆ. ಕುಂಭರಾಶಿಗೆ ಇದು ಬಹಳ ಒಳ್ಳೆಯದು ಅಲ್ವಾ? ಯಾಕಂದರೆ ಎಷ್ಟೋ ಸಲ ಇಲ್ಲಿ ಇಲ್ಲ ಪರವಾಗಿಲ್ಲಪ್ಪ ಬೋರ್ವೆಲ್ ಹಾಕ್ಸಿದ್ದೀವಿ, ನನಗೆ ನೀರು ಸಿಗಲಿ ನಿನಗೂ ಸಿಗಲಿ ನೀರಂತ ಅಂದರು ಕಾಂಪ್ರಮೈಸ್ ಆಯಿತು ಅಲ್ವಾ, ಕೊನೆಗೆ ನೋಡೋಣ ಅಂತ ಹೇಳಿ ಅಲ್ವಾ. ಹಾಗಾಗಿ ಇಂತಹ ಯಾವುದೋ ಒಂದು ಒಳ್ಳೆಯ ರೀತಿಯಾದಂಥ ಫಲಗಳನ್ನು ಶನೇಶ್ವರ ಸ್ವಾಮಿ ನೀಡುತ್ತಾನೆ. ಹಾಗೆ ಎರಡನೆಯದಾಗಿ ಬಹಳ ಮುಖ್ಯವಾಗಿ ಗಮನಿಸುವಂಥದ್ದು, ನಿಮ್ಮ ರಾಶಿಯಲ್ಲಿ ಇದ್ದಾಗ ಬಹಳ ಅನಾರೋಗ್ಯ, ಆಸ್ಪತ್ರೆ, ಔಷಧಿ ಚಿಕಿತ್ಸೆಗಳು ಬಹಳ ಮಾಡ್ತಾ ಇದ್ರಿ ಹಿಂದೆ ಅಲ್ವಾ. ಹಾಗಾಗಿ ಇಂತಹ ಚಿಕಿತ್ಸೆಗಳು ಔಷಧಿಗಳು ಸ್ವಲ್ಪ ಒಳ್ಳೆಯ ರೀತಿಯಾಗಿ ಫಲಕಾರಿ ಆಗ್ತಾ ಇರುತ್ತದೆ. ಎಷ್ಟೋ ಸಲ ನಾವು ಸುಮ್ಮನೆ ಔಷಧಿ ಮಾಡ್ತಾ ಇರ್ತೇವೆ, ಯಾವ ಔಷಧಿಯು ನಮಗೆ ತಾಗೋದಿಲ್ಲ. ಎಷ್ಟೇ ಮಾಡಿ ದೇವಸ್ಥಾನಕ್ಕೆ ಹೋಗಿ ಜಪಾನುಷ್ಠಾನ ಮಾಡಿ ಪೂಜೆ ಮಾಡಿ ಎಂತ ಮಾಡಿದರೂ ಏನು ಬೂದಿ ಏನು ಗೊತ್ತಾಗುವುದಿಲ್ಲ. ಆದರೆ ಶನೇಶ್ವರನು ಬದಲಾವಣೆ ಆದ ತಕ್ಷಣವೇ ಸಣ್ಣ ಸಣ್ಣ ಔಷಧಿಗಳು ಕೂಡ ನಮಗೆ ಫಲ ಸಿಗುತ್ತೆ. ಒಂದು ಸಲ ದೇವಸ್ಥಾನಕ್ಕೆ ಹೋಗಿ ಭಕ್ತಿಯಿಂದ ದೇವರಲ್ಲಿ ಪ್ರಾರ್ಥನೆ ಮಾಡಿದರೆ ಯಾವುದೇ ಒಂದು ಕೆಲಸ ಆಗಬೇಕಿತ್ತು, ಕೆಲಸ ಆಗೋಗಿ ಬಿಡುತ್ತೆ. ಇದು ಆ ಭಗವಂತನ ಮಹಿಮೆ. ಯಾಕಂದರೆ ಶನೇಶ್ವರನು ಬಹಳ ದುಃಖಗಳನ್ನು ಕೂಡ ನೀಡುತ್ತಾನೆ ಎಂಬುದಾಗಿ ಶಾಸ್ತ್ರ ಹೇಳುತ್ತದೆ. ದುಃಖಂ ದಿನೇಶಾತ್ಮಜಃ ಅಂತ ನಾವು ಮಾಡಿರುವಂತಹ ಕೆಟ್ಟ ಕೆಲಸವೋ ಅಥವಾ ಮಾಡಿರುವಂಥ ಕರ್ಮದ ಫಲಗಳನ್ನು ಅಥವಾ ನಾವು ಮಾಡಿರುವಂತಹ ಅನೇಕ ತೊಂದರೆಗಳಿಗೆ ಏನೇನಿದೆಯೋ ಅದನ್ನೆಲ್ಲ ಅನುಭವಿಸುವಂತಹ ಯೋಗ ಕೊಡುತ್ತಾನೆ ಶನೇಶ್ವರ. ಬೆವರು ಸುರಿಸಿ ದುಡಿಯುವಂತಹ ಶಕ್ತಿಯನ್ನು ಇವನ್ನೆಲ್ಲವನ್ನು ಶನೇಶ್ವರ ಅನುಗ್ರಹ ಮಾಡುತ್ತಾನೆ. ಅವನು ಸಾಮಾನ್ಯವಾದಂಥ ಗ್ರಹರಾಜ ಅಲ್ಲ, ಬಹಳ ಕರುಣಾಮಯಿ ಹೌದು, ಬಹಳ ಕಷ್ಟ ಕೊಡುವಂತಹ ಗ್ರಹವೂ ಹೌದು, ಶುಭ ರಾಜಕ ಯೋಗ ಕೊಡುವಂತಹ ಒಂದು ಗ್ರಹವೂ ಕೂಡ ಹೌದು. ಅಂತಹ ಈ ಉತ್ತಮವಾದಂತಹ ಮೇಲ್ಮಟ್ಟದ ಜೀವನ ನಡೆಸಿಕೊಡುವಂತಹ ಸಾಮರ್ಥ್ಯವನ್ನು, ಶಕ್ತಿಯನ್ನು ಮತ್ತು ಧೈರ್ಯವನ್ನು ಶನೇಶ್ವರ ಕೊಡುತ್ತಾನೆ. ಅದಕ್ಕೆ ಒಂದು ಕಡೆಗೆ ನಮ್ಮ ಬೃಹತ್ ಜಾತಕದಲ್ಲಿ ಹೇಳುತ್ತದೆ, ಶನೇಶ್ವರನು ಉಚ್ಚವಾಗಿದ್ದರೆ ಅಥವಾ ಲಗ್ನದಿಂದ ಭಾಗ್ಯದಲ್ಲಿ ಶನೇಶ್ವರನು ಇದ್ದರೆ ಇಂತಹ ಒಂದು ಪರಿಸ್ಥಿತಿಯಲ್ಲಿ ಸಾಡೆ ಸಾತ್ ಸೇನೆಯಲ್ಲಿ ಇದ್ದಾಗ ಅವನು ಭಾಗ್ಯವನ್ನೇ ಕೊಡುತ್ತಾನೆ. ನಿಮ್ಮನ್ನು ಎಷ್ಟು ಉಚ್ಚ ಸ್ಥಾನ ಅಂದರೆ ಮೇಲ್ಪಟ್ಟ ಎಷ್ಟೋ ಅವಕಾಶಗಳಿದೆ ನೋಡಿ. ನೀವು ನಿಮ್ಮ ಜೀವನದಲ್ಲಿ ಅದನ್ನೆಲ್ಲವನ್ನು ನಿಮಗೆ ತುಂಬಿ ಬಿಡುತ್ತಾನೆ, ಕೆಲಸ ಮಾಡುತ್ತಾನೆ ಎಂಬುದಾಗಿ ಹೇಳುತ್ತದೆ ಬೃಹತ್ ಜಾತಕ. ಹಾಗಾಗಿ ನಿಮ್ಮ ಸ್ಥಾನಮಾನಗಳು, ಲಾಭಾಂಶಗಳು ಸಿಗಬೇಕಾ? ಸಾಡೆ ಸಾತ್ ಶನಿ ಬರಬೇಕು ನಿಮಗೆ. ಬಂದಾಗ ಒಂದು 2.5 ವರ್ಷದಲ್ಲಿ ಏನು ತೊಂದರೆ ಆಗಲಿಲ್ಲ, ಇನ್ನೂ 2.5 ವರ್ಷ ತೊಂದರೆ ಆಗುವುದೇ ಇಲ್ಲ ಹೇಳುವಂತಹ ಅರ್ಥ ಅಲ್ಲ. ಸಾಮಾನ್ಯವಾಗಿ 7.5 ವರ್ಷದಲ್ಲಿ ಒಂದು 2.5 ವರ್ಷ, 2.5 ವರ್ಷ, 2.5 ವರ್ಷ 3 ಭಾಗ ಮಾಡಿಕೊಳ್ಳಿ. ನೀವು ನಿಮಗೆ ಕುಂಭರಾಶಿಯಲ್ಲಿ ಇದ್ದಾಗ ತೊಂದರೆ ಆಗಲಿಲ್ಲ ಅಂತ ಇಟ್ಕೊಳ್ಳಿ. ಹಾಗಾಗಿ ಮೀನರಾಶಿಗೆ ಸ್ವಲ್ಪ ಹುಷಾರಾಗಿ ವಹಿಸಿಕೊಳ್ಳಬೇಕು. ಮೀನರಾಶಿಗೆ ಬಂದಾಗ ತೊಂದರೆ ಇಲ್ಲ ಅಂತಂದರೆ ಮತ್ತೆ ಅವನು ಮುಂದೆ ಹೋಗ್ತಾನಲ್ಲ ಮೇಷರಾಶಿಗೆ, ಆವಾಗ ನೀವು ಯೋಚನೆ ಮಾಡಬೇಕು. ಇದಿಷ್ಟು ನಿಮ್ಮ ಗಮನ ಇರಬೇಕು. ನಿಮ್ಮ ಗಮನ ಇರಬೇಕಾದದ್ದು ನಿಜ. ನಿಮ್ಮ ಗಮನ ಇರದೇ ಇದ್ದರೆ ಆಗುವುದಿಲ್ಲ. ಯಾಕೆಂದರೆ ಶನೇಶ್ವರನು ಬಂದಾಗ ಒಂದು ಸಲ ನಿಮ್ಮನ್ನು ಮುಟ್ಟಿ ನೋಡಿಕೊಳ್ಳುವ ಹಾಗೆ ಮಾಡ್ತಾನೆ. ಅವನು ಖಂಡಿತ ಬಿಡುವುದಿಲ್ಲ ಅವನು. ಆದರೆ ಸದಾಚಾರ, ಸತ್ಕರ್ಮ, ಒಳ್ಳೆಯ ಮನಸ್ಥಿತಿ, ಕಾಯ ವಾಚ ಮನಸ್ಸ ಇದು ಮೂರನ್ನು ನೀವು ಒಳ್ಳೆಯದು ಮಾಡ್ತಾ ಇರ್ತೀರೋ ನಿಮಗೆ ಅವನು ಅನುಗ್ರಹ ಮಾಡ್ತಾನೆ ಇರ್ತಾನೆ. ಕಾಯ ಅಂತಂದರೆ ನಮ್ಮ ಶಾರೀರಿಕವಾಗಿ ಯಾರಿಗೂ ಉಪದ್ರವ ಕೊಡದೇ ಇರುವಂಥದ್ದು, ಮನಸ್ಸ ಯಾರ ಬಗ್ಗೆಯೂ ಕೆಟ್ಟ ಮನಸ್ಥಿತಿಯನ್ನು ಉಡದೇ ಇರುವಂಥದ್ದು, ವಾಚ ಮಾತನ್ನು ಹೇಳದೇ ಇರುವಂಥದ್ದು. ಯಾಕಂದರೆ ಎಷ್ಟೋ ಸಲ ಮನಸ್ಸಿನಲ್ಲೇ ಹಾಗೆ ಬೈಕೊಂಡು ಮನಸ್ಸಿನಲ್ಲೇ ಹಾಗೆ ಹೀಗೆ ಅಂತ ಹೇಳಿದರೂ ಕೂಡ ಅದು ದೋಷವಾಗುತ್ತದೆ ಅಂತ ಎಷ್ಟೋ ಸಲ ಹೇಳ್ತಾರೆ. ಮನಸ್ಸಲ್ಲಿ ಗೊಣಗುವುದು ಅಂತ ಹೇಳ್ತಾರೆ, ಕೇಳಿರ್ತೀರಿ ನೀವು, ಏನೋ ಕೇಳ್ತಾ ಇರ್ತಾರೆ, ಗೊಣಗ್ತಾರೆ ಇರ್ತಾರೆ. ಅದನ್ನೆಲ್ಲ ಮಾಡಿಕೊಳ್ಳಲಿಕ್ಕೆ ಹೋಗಬಾರ್ದು. ಹಾಗಾಗಿ ಆ ಶನೇಶ್ವರನು ನಮ್ಮನ್ನು ನೆರಳು ಇದ್ದ ಹಾಗೆ ಅವನು ನಮಗೆ ಹಿಂದೆ ಇರ್ತಾನಂತೆ. ಹಾಗಾಗಿ ನೀವು ಏನೇನು ಮಾಡ್ತೀರಲ್ಲ ಅದನ್ನೆಲ್ಲ ಅವನ ಹತ್ರ ರೆಕಾರ್ಡ್ ಇರುತ್ತದೆ. ತಪ್ಪು ಮಾಡ್ತೀರೋ ಏನೇನು ಮಾಡ್ತೀರೋ ಆ ಮಾಡಿದಂಥ ತಪ್ಪಿಗೆ ಕರ್ಮ ಪ್ರದಾತವಾಗಿ ನಮಗೆ ಸುಖವನ್ನು ದುಃಖವನ್ನು ಕೊಡುತ್ತಾನೆ. ಆದರೆ ಒಂದು ರೀತಿಯಾದಂಥ ದುಃಖಗಳಿಗೆ ನೀವು ಈ ಸದ್ಯಕ್ಕೆ ಪರಿಹಾರ ಮಾಡಬಹುದು ಅಂತ ತೋರಿಸುತ್ತದೆ. ಅದು ಏನು ಮತ್ತೆ ಮಾತಿನ ಸ್ಥಾನ, ಯಾರ್ಯಾರು ಕೋರ್ಟ್ ಕಚೇರಿ ಕೆಲಸ ಮಾಡ್ತಾ ಇರ್ತೀರೋ ಅವರಿಗೆ ಒಂದು ಸ್ವಲ್ಪ ಹೆಚ್ಚಿನದಾದಂತಹ ಲಾಭಾಂಶಗಳು ಸಿಗುವ ಹಾಗೆ ಆಗುವುದು. ಮತ್ತು ಟೀಚಿಂಗ್ ಪ್ರೊಫೆಷನಲ್ ಯಾರ್ಯಾರು ಈ ರಾಶಿಯವರು ಇದ್ದೀರೋ ಅಂಥವರಿಗೆ ಸ್ವಲ್ಪ ಮಟ್ಟಿಗೆ ನಿಮ್ಮಲ್ಲಿ ಏನೋ ಒಂದು ಸ್ವಲ್ಪ ಲಾಭಾಂಶಗಳು ಸಿಗುವುದು, ಏನೋ ನಿಮಗೆ ಪ್ರಮೋಷನ್ ಸಿಗುವಂಥದ್ದು, ಅಥವಾ ಗೌರ್ನಮೆಂಟ್ ಪ್ರಯತ್ನ ಮಾಡ್ತಾ ಇದ್ದರೆ ಆ ಗೌರ್ಮೆಂಟಲ್ಲಿ ಒಂದು ಸ್ಥಾನಮಾನಗಳು ಸಿಕ್ಕಿ ಇಲ್ಲಪ್ಪ ನನಗೆ ಸಮಾಧಾನ ಅಂತ ಅನ್ನಿಸುವಂಥದ್ದು. ಯಾಕಂದರೆ ಮನುಷ್ಯನಿಗೆ ಯಾವುದೇ ಸಂತೃಪ್ತಿ ಸಂಪೂರ್ಣ ಅಂತ ಆಗುವುದಿಲ್ಲ. ಆದರೆ ಇದ್ದಲ್ಲಿ ಸ್ವಲ್ಪ ಬದಲಾವಣೆ ಆದರೂ ಸಾಕಾಗುತ್ತದೆ. ಯಾಕಂದರೆ ಇವತ್ತಿನ ಕಾಲ ಹೇಗಾಗಿದೆ ಅಂತಂದರೆ ದೊಡ್ಡದಾದಂಥ ಪ್ರಪಂಚದಷ್ಟು ಅವನಿಗೆ ಆನಂದ ತೃಪ್ತಿ ಸಿಕ್ಕಿದರೂ ಸಾಕಾಗುವುದಿಲ್ಲ.
ಯಾಕೆಂದರೆ ನಮ್ಮ ಹಿತಿಮಿತಿಯಲ್ಲಿ ಒಂದು ಸ್ವಲ್ಪ ಇದ್ದುದನ್ನು ಬದಲಾವಣೆ ಕೊಡುವಂತಹ ಗ್ರಹಗಳ ಸ್ಥಿತಿ ಆಗುತ್ತದೆ. ನಾವು ರಾಜನಾಗಬೇಕು ಅಂತ ಯೋಚನೆ ಮಾಡಿದರೆ ಸಾಮಾನ್ಯವಾದಂಥ ವ್ಯಕ್ತಿಗಳು ರಾಜನಾಗುವಂಥ ಯೋಗವನ್ನು ಕೊಡದೇ ಇರಬಹುದು. ಇರುವಂತಹ ವೃತ್ತಿ, ಇರುವಂತಹ ಜಾಗ, ಇರುವಂಥದ್ದೆಲ್ಲ ತುಂಬ ಮೇಲ್ಪಟ್ಟದ್ದು ಕೊಡಬಹುದು. 10,000 ರೂಪಾಯಿ ಸಂಬಳ ಕೊಡುವಂತಹ ವ್ಯಕ್ತಿಗಳಿಗೆ 20,000 ಕೊಡ್ಬೋದು, 25,000 ಕೊಡ್ಬೋದು. ಒಂದು ಸ್ವಲ್ಪ ಬದಲಾವಣೆ ಆದರೂ ಒಳ್ಳೆಯದೇ ಅಲ್ವಾ? ಅದು ಆಗಲೇ ಇಲ್ಲ ಅಂತ ಯೋಚನೆ ಮಾಡಬಾರ್ದು. ಖಂಡಿತವಾಗಿಯೂ ಅವಕಾಶಗಳನ್ನು ಭಗವಂತ ನೀಡುತ್ತಾನೆ. ಇನ್ನು ಬಹಳ ಮುಖ್ಯವಾಗಿ ಈಗ ನಿಮಗೆ ಯಾವ ಯಾವ ಮನಸ್ಸಿನಲ್ಲಿ ಡಗ ಡಗ ಅಂತ ಇರುವಂಥ ಪರಿಸ್ಥಿತಿ, ಯಾಕಂದರೆ ಕುಂಭರಾಶಿಯಲ್ಲಿದ್ದಾಗ ಏನಾಗ್ಬಿಡುತ್ತೇನೋ ಏನಾಗುತ್ತೋ ಅಂತ ನಾವು ಹತ್ರ ಬಾಡಿಗೆ ಕಟ್ಟಲಿಕ್ಕೆ ಆಗುತ್ತೋ ಇಲ್ವೋ, ಸಂಸ್ಥೆ ನಡೆಸಲಿಕ್ಕೆ ಆಗುತ್ತೋ ಇಲ್ವೋ, ಇಷ್ಟೆಲ್ಲ ದೊಡ್ಡದೆಲ್ಲ ಜವಾಬ್ದಾರಿ ತೆಗೆದುಕೊಂಡ್ಬಿಟ್ಟಿದ್ದೀವಿ, ಏನು ಮಾಡಲಿ ಅಂತ ನಿಮ್ಮ ತಲೆಯಲ್ಲಿದ್ದರೆ ನಾನು ಏನು ಮಾಡಲಿ ಹೇಳೋದಕ್ಕೆ ಫುಲ್ ಸ್ಟಾಪನ್ನು ಕೂಡ ಕೊಡುತ್ತಾನೆ ಶನೇಶ್ವರನು. ಇದು ಬಹಳ ಮುಖ್ಯವಾದದ್ದು ಅಲ್ವಾ? ಯಾಕಂದರೆ ಏನು ಮಾಡಲಿ ಅಂತ ಇದನ್ನು ಮಾಡ್ತಾನೆ, ಇದು ಆಗುತ್ತೆ ಹೇಳುವುದನ್ನು ಮಾಡುತ್ತಾನೆ. ಮತ್ತು ಯಾವುದೋ ಒಂದು ಭೂಮಿ ಸೇಲ್ ಆಗಬೇಕು, ವ್ಯಾಪಾರ ವ್ಯವಹಾರ ಆಗಬೇಕು ಅಂತಂದರೆ ಸೇಲ್ ವ್ಯಾಪಾರ ಆಗುವಂಥ ಅವಕಾಶಗಳನ್ನು ಕೂಡ ಭಗವಂತ ನೀಡುತ್ತಾನೆ. ಎಷ್ಟೋ ಸಲ ಮೇನ್ ರೋಡಲ್ಲಿ ಕಮರ್ಷಿಯಲ್ ಜಾಗವೇ ಇರುತ್ತೆ, ಯಾವ ವ್ಯಕ್ತಿಗಳು ಬಂದರೂ ಅದು ಸೇಲ್ ಆಗುವುದಿಲ್ಲ. ಏನು ಮಾಡೋಣ? ಬಹಳ ಮುಖ್ಯವಾಗಿ ಭೂವರಾಹ ದೇವಸ್ಥಾನಕ್ಕೆ ಹೋಗ್ತಾರೆ, ದೇವರ ಆರಾಧನೆ ಮಾಡ್ತಾರೆ, ಯಾವುದೇನೇ ಮಾಡಿದರೂ ಆಗುವುದಿಲ್ಲ. ಆದರೆ ಈ ಪರಿವರ್ತನೆ ಅಂತಂದರೆ ಶನೇಶ್ವರ ಟಕ್ ಅಂತ ಆಗುವ ಹಾಗೆ ಮಾಡ್ತಾರೆ. ಇದು ಬಹಳ ಮುಖ್ಯವಾದದ್ದಲ್ವಾ? ಅದಕ್ಕೆ ನಾವು ಗ್ರಹಗಳಿಗೆ ನಮಸ್ಕಾರ ಮಾಡುವುದು ಏನಕ್ಕೆ ಅಂದರೆ, ಗ್ರಹಚಾರ ಗ್ರಹ ಕೇಳುವುದು ಏನಕ್ಕೆ ಅಂತಂದರೆ, ಅವರು ಚೇಂಜ್ ಆದ ತಕ್ಷಣ ಏನೋ ಒಂದು ಬದಲಾವಣೆ ಆಗುತ್ತೆ ನಮ್ಮ ಅಂದರೆ ನಮ್ಮ ಅಥವಾ ಯೋಚನೆಗಾಗಲಿ ನಿಲುಕದ್ದು ಸಾಧ್ಯನೇ ಇಲ್ಲ ಅನ್ನೋದು ಕೂಡ ಸಾಧ್ಯವಾಗಿ ತೋರಿಸುತ್ತೆ. ದಶಾಭುಕ್ತಿಗಳು ಬಂದಾಗ, ಸಂಧಿ ಕಾಲಗಳು ಬಂದಾಗ, ಒಂದು ಟೈಮ್ ಬ್ಯಾಡ್ ಟೈಮ್ ಬಂತು ಅಂತ ನೀವು ಏನೇ ಕೈ ಹಾಕಿದರೂ ಅದು ಮಣ್ಣಾಗ್ತಾ ಹೋಗ್ತದೆ. ಮತ್ತು ಟೈಮ್ ಚೆನ್ನಾಗಿದ್ದರೆ ಯಾವುದೋ ಒಂದು ರೋಡಲ್ಲಿರುವಂಥ ಜಾಗದಲ್ಲಿ ಅಂಗಡಿ ಹಾಕಿ ಬಿಸ್ನೆಸ್ ಆಗ್ತದೆ, ಅದು ಕೂಡ ಚೆನ್ನಾಗಿ ನಡೀತೆ. ಈ ರೀತಿ ಇದೆ ಕುಂಭರಾಶಿ ಭವಿಷ್ಯ ಅಂತ ಹೇಳಿ
ಜುಲೈಯಲ್ಲಿ 50-50 ಅಂತ ತೋರಿಸ್ತಾ ಇದೆ ರಾಶಿ ಭವಿಷ್ಯದಲ್ಲಿ. ಓಕೆ, ಈ ರಾಶಿ ಭವಿಷ್ಯ ಇಷ್ಟ ಆಗಿದೆ ಕುಂಭರಾಶಿಯವರು ಒಂದು ಲೈಕ್ ಮಾಡಿ, ಓಂ ಶನೇಶ್ವರಾಯ ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ ಅಂತ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ಬರ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ bye, take care, bye all friends.